ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶಕ್ತಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಶಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ 2024ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ನಮಸ್ಕಾರ ವೀಕ್ಷಕರೇ, ಇವಾಗ ನಾವು ಹೇಳಿದ ಹಾಗೆ ಮಾರ್ಚ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಹೇಗಿದೆ, ಮಾರ್ಚ್ 2024 ಮೇಷರಾಶಿಯ ಭವಿಷ್ಯ ಪ್ರಪ್ರಥಮವಾಗಿ ಹೇಗಿದೆ ಅನ್ನೋದನ್ನು ನಾವು ನೋಡೋಣ. ಇವಾಗ ಮೇಷರಾಶಿಯವರಿಗೆ ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳದ ಆರಂಭವು ಅನಾನುಕೂಲಕರವಾಗಿರುತ್ತದೆ. ವೃತ್ತಿಯ ದೃಷ್ಟಿಕೋನ ಅಂತ ಹೇಳಿದ್ರೆ ಮೇಷರಾಶಿಯವರು ಯಾವ ಉದ್ಯೋಗದಲ್ಲಿದ್ದೀರಾ, IT ಕ್ಷೇತ್ರದಲ್ಲಿರ್ಬೋದು ಅಥವಾ ಒಂದು ವ್ಯವಹಾರದಲ್ಲಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿರ್ಬೋದು, ಅವರ ವೃತ್ತಿಪರವಾಗಿ ಏನು ಕೆಲಸ ಮಾಡ್ತಾ ಇದ್ದೀರಿ, ಅವರ ಒಂದು ಪ್ರಮೋಷನ್ಗಾಗಿ ಕಾಯ್ತಾ ಇರ್ತೀರಾ, ಅಥವಾ ಒಂದು ಏನಾದರೂ ಒಂದು ನಿಮ್ಮ ಸ್ಯಾಲರಿ ಅಥವಾ ನಿಮ್ಮ ಸಂಬಳದಲ್ಲಿ ದ್ವಿಗುಣಗೊಳ್ಳುವುದನ್ನು, ಹೆಚ್ಚು ಆಗೋದನ್ನು ಒಂದು ನಿರೀಕ್ಷೆಯಲ್ಲಿ ಇರ್ತೀರಾ. ಈ ಥರದ ವಿಷಯಗಳಲ್ಲಿ ಅನಾನುಕೂಲಕರವಾಗಿರುವಂಥ ಈ ಸಂದರ್ಭ ಇರುತ್ತೆ. ಮಾರ್ಚಲ್ಲಿ ಮೇಷರಾಶಿಯವರಿಗೆ ವೃತ್ತಿ ದೃಷ್ಟಿಕೋನದಿಂದ ಅಷ್ಟೊಂದು ಶುಭ ಫಲ ಇರುವುದಿಲ್ಲ. 10ನೇ ಮನೆಯಲ್ಲಿ ಮಂಗಳನು ಶುಕ್ರನ ಜೊತೆಗೆ ಉಚ್ಚನಾಗಿರುತ್ತಾನೆ. ಆದ್ದರಿಂದ ತಿಂಗಳ ಮೊದಲಾರ್ಧ ಹೆಚ್ಚು ಅನುಕೂಲವಾಗಿರುತ್ತದೆ. ತಿಂಗಳ ಮೊದಲಾರ್ಧ ಹೆಚ್ಚು ಅನುಕೂಲವಾಗಿರುತ್ತದೆ. ದ್ವಿತೀಯಾರ್ಧದಲ್ಲಿ ಕಡಿಮೆ ಅನುಕೂಲವಿರುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ. ವಿದ್ಯಾರ್ಥಿಗಳ ಸಂಬಂಧಪಟ್ಟ ಹಾಗೆ ಈ ತಿಂಗಳು ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುವಂಥದ್ದು. ಈ ಗ್ರಹಸ್ಥಾನವು ಏನಿದೆ, ವಿದ್ಯಾರ್ಥಿಗಳು ಅಂದರೆ ಇವಾಗ ಒಂದು ಅವರ ಒಂದು ಅಂತಿಮ ಪರೀಕ್ಷೆ ಇರಬಹುದು, ಯಾವುದಾದ್ರೂ ಒಂದು ಉದ್ಯೋಗಕ್ಕಾಗಿ ಒಂದು ಸಂದರ್ಶನವನ್ನು ಕೊಟ್ಟು ಬಂದಿರುತ್ತಾರೆ, ಉನ್ನತ ಶಿಕ್ಷಣಕ್ಕಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿರುವಂಥವರಿಗೆ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ವಿದ್ಯಾರ್ಥಿಗಳಿಗೆ, ಆಮೇಲೆ ಸರ್ಕಾರಿ ಸೇವೆಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಬರೆಯಲು ತಯಾರಿಯನ್ನು ನಡೆಸ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಶುಭ ಫಲ ಹೆಚ್ಚಾಗಿ ಇರುತ್ತೆ. ಆಮೇಲೆ ದೇವಗುರು ಬೃಹಸ್ಪತಿ ಅಂತ ಹೇಳ್ತೀವಿ. ದೇವಗುರು ಬೃಹಸ್ಪತಿ ಏನಿದೆ ಇದರ ಆಶೀರ್ವಾದದೊಂದಿಗೆ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಂತೂ ಯಶಸ್ಸನ್ನು ತಗೊಳ್ತಾರೆ. ಅದಾದಮೇಲೆ ವಿದ್ಯಾರ್ಥಿಗಳು ಅತಿಯಾದ ಆಯಾಸದಿಂದ ತಮ್ಮ ದೃಷ್ಟಿಗೆ ಸಂಬಂಧಪಟ್ಟ ಹಾಗೆ ಒಂದು ನೋವನ್ನು ಅನುಭವಿಸುವಂಥದ್ದು, ಅಂದರೆ ಒಟ್ಟಾರೆಯಾಗಿ ಹೇಳೋದಾದರೆ ವಿದ್ಯಾರ್ಥಿಗಳಿಗೆ ಆರೋಗ್ಯ ಸಮಸ್ಯೆ ಕೂಡ ಈ ತಿಂಗಳು ಹೆಚ್ಚಾಗಿ ಬರುತ್ತೆ. ನಿದ್ರಾಹೀನತೆ, ದೃಷ್ಟಿಗೆ ಸಂಬಂಧಪಟ್ಟಂಥ ಆರೋಗ್ಯ ದೃಷ್ಟಿ. ಅದಾದಮೇಲೆ ನೀವು ಹೆಚ್ಚಾಗಿ ಆಹಾರ ಕ್ರಮಗಳನ್ನು ಸರಿಯಾಗಿ ಈ ತಿಂಗಳು ನೀವು ನೋಡಿಕೊಳ್ಳಬೇಕಾಗುತ್ತೆ. ಆಹಾರ ಕ್ರಮಗಳಲ್ಲಿ ಹೆಚ್ಚಾಗಿ ವ್ಯತ್ಯಾಸ ಬಂದು ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ತುತ್ತಾಗುವಂಥ ಸಂದರ್ಭ ಹೆಚ್ಚಾಗಿ ಇರುತ್ತೆ. ವಿದ್ಯಾರ್ಥಿಗಳೇ, ಸ್ವಲ್ಪ ನೀವು ಈ ವಿಚಾರವಾಗಿ ಹೆಚ್ಚಾಗಿ ಗಮನ ಕೊಟ್ಟು ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗದೇ ಇರುವಂತೆ ನೋಡಿಕೊಳ್ಳಬೇಕು. ಗುರುವಿನ ಪ್ರಭಾವ ಚೆನ್ನಾಗಿರೋದ್ರಿಂದ ನಿಮ್ಮ ಶಿಕ್ಷಣವಾಗಲಿ, ನಿಮ್ಮ ಮುಂದಿನ ಮುಂಬರುವ ಒಂದು ಉದ್ಯೋಗ ಇರ್ಬೋದು, ಒಂದು ಉನ್ನತ ಶಿಕ್ಷಣ ಇರ್ಬೋದು, ಈ ವಿಚಾರವಾಗಿ ನಮಗೆ ಒಂದು ಒಳ್ಳೆಯ ಶುಭ ಫಲ ಇರುವಂಥ ತಿಂಗಳಾಗಿರುತ್ತೆ. ಈ ತಿಂಗಳಲ್ಲಿ ನೀವು ಎಷ್ಟೇ ಯಾವುದೇ ವಿಷಯಗಳಲ್ಲಿ ನೀವು ಪರಿಶ್ರಮ ಪಡ್ತೀರಾ, ಎಲ್ಲದರಲ್ಲೂ ಯಶಸ್ಸಾಗುವಂಥ ಸಂದರ್ಭ ಇರುತ್ತೆ. ವಿದ್ಯಾರ್ಥಿಗಳಿಗೆ ಒಂದು ಒಟ್ಟಾರೆಯಾಗಿ ಶುಭ ಸೂಚನೆ ಅಂತ ನಾವು ಹೇಳಬಹುದು. ಹೀಗಾಗಿ ಕೆಲವೊಬ್ಬರಿಗೆ ನೋಡಿ, ಇವಾಗ ಉದ್ಯೋಗದಲ್ಲಿ ಹೇಳಿದೆ ನಾನು, ಆರ್ಥಿಕಕ್ಕೆ ಸಂಬಂಧಪಟ್ಟಂಗೆ, ಹಣಕಾಸಿನ ಸಂಬಂಧಪಟ್ಟಂಗೆ ಬ್ಯಾಂಕಿಂಗ್ ಕ್ಷೇತ್ರ ಇರ್ಬೋದು, ಅದಾದಮೇಲೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಗಳನ್ನು ಮಾಡಿರುವಂಥವರಾಗಿರ್ಬೋದು, ಅಥವಾ ಹಣಕಾಸಿನ ವ್ಯವಹಾರಗಳನ್ನು ಹೆಚ್ಚಾಗಿ ಮಾಡುವಂಥದ್ದು, ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಇರ್ಬೋದು, ಒಂದು ಇನ್ಸೂರೆನ್ಸ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು. ಇವರಿಗೆ ಹೆಚ್ಚಾಗಿ ಅಷ್ಟೊಂದು ಶುಭ ಫಲಗಳಿರುವುದಿಲ್ಲ, ಹೆಚ್ಚಾಗಿ ಅಷ್ಟೊಂದು ಶುಭ ಫಲಗಳಿರುವುದಿಲ್ಲ. ಈ ಹಿಂದೆ ಇನ್ವೆಸ್ಟ್ ಮಾಡಿರುವಂಥ ಯಾವುದಾದ್ರೂ ಹಣಕಾಸಿನ ಹೂಡಿಕೆಗಳಿದ್ದರೂ ಅದರ ಅಶುಭ ಸೂಚನೆಗಳು ಈ ತಿಂಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮೇಷರಾಶಿಯವರು ಈ ವಿಚಾರವಾಗಿ ಹೆಚ್ಚಾಗಿ ಗಮನದಲ್ಲಿಟ್ಟುಕೊಳ್ಬೇಕಾಗತ್ತೆ. ಯಾವುದಾದ್ರೂ ಒಂದು ಹೊಸ ಉದ್ಯೋಗ ಪ್ರಾರಂಭ ಮಾಡಬೇಕು, ಹಣಕಾಸಿನ ಒಂದು ಉದ್ಯೋಗಗಳನ್ನು ಪ್ರಾರಂಭ ಮಾಡಬೇಕು, ಅಥವಾ ಬೇರೆ ಯಾರಿಗಾದರೂ ಹಣವನ್ನು ನೀವು ಕೊಡುವಂಥ ಸಂದರ್ಭಗಳೇನಾದರೂ ಬಂದರೆ ಈ ತಿಂಗಳಲ್ಲಿ ಅದನ್ನು ಸ್ವಲ್ಪ ಮುಂದೂಡುವುದು ನಿಮಗೆ ಒಳ್ಳೆಯದಾಗಿರುತ್ತೆ. ಯಾಕಂದರೆ ಒಟ್ಟಾರೆಯಾಗಿ ಉದ್ಯೋಗ ದೃಷ್ಟಿಯ ನಾನು ಮೊದಲೇ ಹೇಳಿದೆ, ವೃತ್ತಿಯ ದೃಷ್ಟಿಕೋನದನ್ನಿಟ್ಕೊಂಡು ನೋಡಿದ್ರೆ ಈ ತಿಂಗಳು ನಿಮಗೆ ಅಶುಭ ಫಲಗಳೇ ಜಾಸ್ತಿ. ಇದರ ಒಂದು ತಲೆ ಇದನ್ನೆಲ್ಲ ಯೋಚನೆ ಮಾಡಿ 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 ನಿಮಗೆ ತಲೆನೋವು ಬರುವಂಥದ್ದು, ಆರೋಗ್ಯ ಸಮಸ್ಯೆಗಳು ಬರುವಂಥದ್ದು ಸಹಜ. ಹೀಗಾಗಿ ಸ್ವಲ್ಪ ಗುರುವಿನ ಪ್ರಭಾವ ಚೆನ್ನಾಗಿರೋದ್ರಿಂದ ಇದನ್ನು ನೀವು ಬಳಸಿಕೊಂಡು ಗುರು ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಈ ಸಮಸ್ಯೆಗಳಿಂದ ನೀವು ಆಚೆ ಬರಬಹುದು. ಮೇಷರಾಶಿಯವರು ಹೆಚ್ಚಾಗಿ ಹೆಣ್ಣು ಮಕ್ಕಳು ಉದ್ಯೋಗಸ್ಥರಾಗಿದ್ದರೆ ಯಾವುದಾದ್ರೂ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಮಾಡುವಂಥವರು, ವಿಶೇಷವಾಗಿ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗಗಳನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಬಡ್ತಿ ಸಿಗುವಂಥ ಒಂದು ಯೋಗ ಇರುತ್ತೆ. ಬಡ್ತಿ ಸಿಗುವಂಥ ಒಂದು ಯೋಗವಿರುತ್ತೆ. ವಿಶೇಷವಾಗಿ ನಾನು ಹೇಳ್ತಾ ಇರೋದು ಹೆಣ್ಣು ಮಕ್ಕಳಿಗೆ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವಂಥ ಮಹಿಳೆಯರಿಗೆ ಈ ತಿಂಗಳು ಶುಭ ಫಲ. ಮೇಷರಾಶಿ ಮಹಿಳೆ ಈ ತಿಂಗಳು ಒಂದು ಶುಭ ಫಲ, ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು ಅಥವಾ ವಿದೇಶ ಪ್ರಯಾಣದ ಯೋಗ ಇರುವಂಥದ್ದು, ಈ ಥರದ ಒಂದು ಶುಭ ಸೂಚನೆಗಳು ಬರುತ್ತೆ. ಇದರಿಂದಾಗಿ ಕೌಟುಂಬಿಕ ವಿಚಾರದಲ್ಲಿಯೂ ಸಹ ಒಂದು ಒಳ್ಳೆಯ ವಾತಾವರಣ ಇರುತ್ತೆ. ಆಮೇಲೆ ಹೊಸದಾಗಿ ಯಾರಾದರೂ ನಿಮ್ಮ ಕುಟುಂಬದ ಜೊತೆಗೆ ಹೊಸದಾಗಿ ಒಂದು ಸಂಬಂಧ ಬೆಳೆಯುವಂಥ ಸಂದರ್ಭ ಈ ತಿಂಗಳಲ್ಲಿ ಬರುತ್ತೆ. ಆದರೆ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರಗಳನ್ನು ಮಾಡುವುದನ್ನು ಮುಂದೂಡೋದು ಒಳ್ಳೆಯದು. ಇದನ್ನು ಯಾರು ಹೇಳ್ತಾ ಇರೋದು? ಮಹಿಳೆಯರು, ಉದ್ಯೋಗಸ್ಥ ಮಹಿಳೆಯರು, ಮೇಷರಾಶಿಯಲ್ಲಿರುವಂಥವ್ರು. ಓಕೆ, ಇವೆಲ್ಲಗಳ ವಿಷಯಗಳನ್ನು, ದೃಷ್ಟಿಗಳನ್ನು, ಇವೆಲ್ಲ ದೃಷ್ಟಿಕೋನದಲ್ಲಿಟ್ಟುಕೊಂಡು ನೀವು ಈ ತಿಂಗಳು ಜಾಗರೂಕರವಾಗಿರಬೇಕಾಗತ್ತೆ. ಆರೋಗ್ಯ ಸಮಸ್ಯೆದಲ್ಲಿ ಎಲ್ಲರಿಗೂ ಬಂದೇ ಬರುತ್ತೆ. ಮೇಷರಾಶಿಯಲ್ಲಿರುವಂಥ ಎಲ್ಲ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಆಮೇಲೆ ವೃದ್ಧರು ಇರ್ಬೋದು, ಎಲ್ಲರಿಗೂ ಆರೋಗ್ಯ ಸಮಸ್ಯೆಗಳು ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ತುಂಬ ಇರುತ್ತೆ. ವಿಶೇಷವಾಗಿ ಅಂದರೆ ಉದರ ಸಮಸ್ಯೆ, ಅಜೀರ್ಣ ಸಮಸ್ಯೆ, ನಿದ್ರಾಹೀನತೆ, ಇದೇ ರೀತಿಯಾಗಿ ತೊಂದರೆಗಳು ಈ ತಿಂಗಳಲ್ಲಿ ನೀವು ಅನುಭವಿಸಬೇಕಾಗತ್ತೆ. ಹೆಚ್ಚಾಗಿ ಇದರಲ್ಲಿ ಗಮನ ಕೊಡಬೇಕಾಗಿ ನಾನು ಹೇಳ್ತಾ ಇದ್ದೇನೆ. ಮತ್ತು ಕಣ್ಣುಗಳಿಗೆ ಸಂಬಂಧಪಟ್ಟಾಗ ಹೆಚ್ಚಾಗಿ ನೀವು ಮೂವಿಗಳನ್ನು ನೋಡ್ತಾ ಇದ್ದರೆ ಅಥವಾ ನಿಮ್ಮ ಒಂದು ಮನೋರಂಜನೆಯನ್ನು ಹೆಚ್ಚಾಗಿ ನೋಡ್ತಾ ಇದ್ದರೆ, ರಾತ್ರಿ ಹೊತ್ತು ಹೆಚ್ಚಾಗಿ ಮೊಬೈಲ್ ವೀಕ್ಷಣೆ, ಟಿವಿಯ ವೀಕ್ಷಣೆಯನ್ನು ತ್ಯಜಿಸುವುದು ಒಳ್ಳೆಯದು. ಇದರಿಂದ ಏನಾಗುತ್ತೆ, ನಿಮ್ಮ ನಿದ್ರಾಹೀನತೆಯಿಂದ ನೀವು ಆಚೆನೂ ಬರ್ಬೋದು, ಆರೋಗ್ಯ ಸಮಸ್ಯೆಯಿಂದ ವಿನಾಕಾರಣ ಆಸ್ಪತ್ರೆಗೆ ನೀವು ಖರ್ಚು ಮಾಡುವಂಥ ಸಂದರ್ಭ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಗಮನದಲ್ಲಿಟ್ಟುಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಒಟ್ಟಾರೆಯಾಗಿ ಈ ತಿಂಗಳು ಮೇಷರಾಶಿಯವರಿಗೆ ಏನಿದೆ, ಮಿಶ್ರ ಫಲಗಳಂತ ಹೇಳ್ಬೋದು. ಮಿಶ್ರ ಫಲಗಳು ಹೇಗೆ? ಮಿಶ್ರ ಫಲಗಳು ಕೆಲವೊಬ್ಬರಿಗೆ ಅನುಕೂಲಕರವಾಗಿದೆ, ಕೆಲವೊಬ್ಬರಿಗೆ ಅನಾನುಕೂಲಕರವಾಗಿದೆ. ಹೀಗಾಗಿ ಮೇಷರಾಶಿಯವರಿಗೆ ಒಂದು ಪರಿಹಾರವನ್ನು ನಾನು ಹೇಳ್ತೇನೆ. ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಬರುವಂಥ ಬುಧವಾರ ದಿವಸ, ತಿಂಗಳಲ್ಲಿ ಬರುವಂಥ ಬುಧವಾರ ಯಾವಾಗ ಬರುತ್ತೋ ಆ ದಿವಸ ಸಂಜೆ ಕಪ್ಪು ಎಳ್ಳನ್ನು ದೇವಸ್ಥಾನಕ್ಕೆ ಅಥವಾ ನವಗ್ರಹ ದೇವಸ್ಥಾನಕ್ಕೆ ಕೊಟ್ಟು ನವಗ್ರಹ ಮಂತ್ರವನ್ನು ಪಠಣೆ ಮಾಡಬೇಕು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಈ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಬಾರಿ ದಿನಕ್ಕೆ 2 ಬಾರಿ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಈ ಸಮಸ್ಯೆಗಳಿಂದ ನೀವು ಆಚೆ ಬರಬಹುದು. ಮೇಷ ರಾಶಿಯವರಿಗೆ ಈ ಪರಿಹಾರವನ್ನು ತಿಳಿಸಿಕೊಟ್ಟಿದ್ದೇವೆ. ನಿಮ್ಮ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಜೀವನ ಚೆನ್ನಾಗಿರಲಿ ಎಂದು ಆಶೀರ್ವದಿಸುತ್ತೇನೆ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ 12 ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲವೂ ಗುಪ್ತವಾಗಿರುತ್ತದೆ. ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.